Welcome back. Tumakuru sub registrar ಕಚೇರಿಯಲ್ಲಿ ಕಾಂಗ್ರೆಸ್ ಬಿಜೆಪಿ ಜಟಾಪಟಿ. ಕಾಂಗ್ರೆಸ್ ಭವನ ಕಟ್ಟಲಿಕ್ಕೆ ಭೂಮಿ ರಿಜಿಸ್ಟರ್ ಮಾಡಿಸಲು ಬಂದಂತಹ ಕೈಪಡೆ. ರೈತರ ಭೂಮಿಯಲ್ಲಿ ದೌರ್ಜನ್ಯದಿಂದ ಭವನಕ್ಕೆ ಕಾಂಗ್ರೆಸ್ ಮುಂದಾಗಿದೆ ಅಂತ ಹೇಳಿ ಬಿಜೆಪಿ ಕಿಡಿ. ತುಮಕೂರು ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಕಾಂಗ್ರೆಸ್ ಬಿಜೆಪಿ ಜಟಾಪಟಿ. ಕಾಂಗ್ರೆಸ್ ಭವನ ಕಟ್ಟಲಿಕ್ಕೆ ಭೂಮಿ ರಿಜಿಸ್ಟರ್ ಮಾಡಲು ಬಂದಂತಹ ಕೈಪಡೆ. ರೈತರ ಭೂಮಿಯಲ್ಲಿ ದೌರ್ಜನ್ಯದಿಂದ ಭವನಕ್ಕೆ ಕಾಂಗ್ರೆಸ್ ಮುಂದಾಗಿದೆ ಅಂತ ಹೇಳಿ ಬಿಜೆಪಿ ಕಿಡಿ. ಮರಳೂರಿನ ಸರ್ವೆ ನಂಬರ್ 87/2ರಲ್ಲಿ 2 ಎಕರೆ ಜಮೀನು ನೋಂದಣಿಗೆ ಬಂದಂತಹ ಕೈಪಡೆ. ಮರಳೂರು ಗ್ರಾಮದ ಸತೀಶ್ ಹಾಗೂ ಮಹಾನಗರ ಪಾಲಿಕೆಯ ನಡುವೆ ಈ ಭೂಮಿಗಾಗಿ ವ್ಯಾಜ್ಯ ಇದೆ. ಈ ಭೂಮಿಯ ಅಥವಾ ಈ ಒಂದು ಜಮೀನಿನ ವಿವಾದ ಕೋರ್ಟ್ನಲ್ಲಿದೆ. ಆದ್ರೂ ಕೂಡ ಸಿದ್ದು ಕ್ಯಾಬಿನೆಟ್ ನಲ್ಲಿ ಇದು ತೀರ್ಮಾನ. ಸಂಪುಟ ತೀರ್ಮಾನದಂತೆ ಕಾಂಗ್ರೆಸ್ ಭವನಕ್ಕೆ ನೋಂದಣಿ ಮಾಡಿಕೊಡ್ಲಿಕ್ಕೆ ತಯಾರಿ. ವಿಚಾರ ಗೊತ್ತಾದ ತಕ್ಷಣ ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ದೌಡಾಯಿಸಿದಂತಹ ಬಿಜೆಪಿಯ ಮುಖಂಡರು. ನೋಂದಣಿ ವಿಚಾರದಲ್ಲಿ ಅಧಿಕಾರಿಗಳ ಮೇಲೆ ಪರ ವಿರೋಧದ ಒತ್ತಡ. ಪಾಲಿಕೆ ಕಂದಾಯ ಅಧಿಕಾರಿಗಳಿಗೆ ಮುತ್ತಿಗೆ ಹಾಕಿದಂತಹ ಬಿಜೆಪಿ ಕಾರ್ಯಕರ್ತರು ಕಾರು ಬಿಟ್ಟು ನಡೆದುಕೊಂಡೇ ಕಚೇರಿಗೆ ಹೋದಂತಹ ಕಂದಾಯ ಅಧಿಕಾರಿ. ತುಮಕೂರು ಸಬ್ ರಿಜಿಸ್ಟರ್ ಕಚೇರಿಯ ಗೇಟ್ ಬಂದ್ ಮಾಡಿರುವಂತಹ ಪೊಲೀಸರು. ಬೈಟ್ ಇದೆ, ನೋಡ್ಕೊಂಡ್ ಬಂದ್ಬಿಡಿ.
ಅಕ್ರಮವಾಗಿ ಈ ಸೊತ್ತು ಮಾಡಿಕೊಟ್ಟ ಪಾಲಿಕೆ ಅಧಿಕಾರಿಗಳಿಗೆ ಬೇಕೇ ಬೇಕು, ಬರೀ ಅಕ್ರಮವಾಗಿರುತ್ತೆ ಕೆರೆನೆ ಮಾಡ್ಕೊಂಡು
ನ್ಯಾಯ ಬೇಕು. ಏನಿಲ್ಲ ಅದು ಹೇಳ್ಬೇಕಲ್ವಾ?
ಗೊತ್ತಾಯ್ತು, ಬಂದವ್ರ ಏತಕ್ಕೆ ಬಂದ್ರು ಅಂತ ಕೇಳ್ಬಿಟ್ಟು.
ಇನ್ನೆಲ್ಲಾದ್ರೂ ದಯಮಾಡಿ ಮಾಡಿಸ್ಬೇಡಿ. ತಾವು ಜಿಲ್ಲಾದಣಿ ಇದ್ದೀರಿ, ಹೇಳ್ಬಿಡಿ. ನೀವ್ ಹೇಳ್ಬಿಟ್ಟು ನಾವು ಹೊರಟ್ಬಿಟ್ಟ ಸಮಸ್ಯೆನೇ ಇಲ್ಲ. ಯಾಕ?
ನೋಡಿ, ಇವರು ಮೂಲ ಮಾಲೀಕರು, ಇವ್ರ ಜಮೀನು ಇವ್ರದ್ದು ಅಂತ ತಹಸೀಲ್ದಾರ್ ಕೋರ್ಟಲ್ಲಿ ಆಯ್ತು ಕೇಸ್ ನಮ್ಮದು. ಅಲ್ಲಿಂದ ಸಿವಿಲ್ ಇದಕ್ಕೂ AC ಕೋರ್ಟಲ್ಲಿ ಹೋದ್ರು. AC ಕೋರ್ಟಲ್ಲೂ ನಮ್ಮಂತೆ ಆಯ್ತು.
ಎಷ್ಟು ಎಕರೆ?
ಈ ಕಡೆ 1 ಎಕರೆ 34 ಗುಂಟೆ, ಇನ್ನು 2 ಎಕರೆ ಪಕ್ಕದಲ್ಲಿ ನಮ್ದು ಹಂಗೆ ಖಾಲಿ ಬಿದ್ದಿತ್ತು ಜಾಗ. ಅದು ಸುಮಾರು 2010 ವರ್ಷ ಆಯ್ತು ನಾವು ಕೇಸ್ ಹಾಕಲೆ.
15, 2015,
2015ರಲ್ಲಿ ನಾವು ಕೇಸ್ ಹಾಕಿದ್ದು ಅದ್ರ ಮೇಲೆ. ಮೂಲ ನಮ್ದೇ ಅದು ಜಾಗ, ಇದು ಇದಾಗಿಲ್ಲ.
ಎಲ್ಲಿ ಸಿವಿಲ್ ಕೋರ್ಟ್ ಅಲ್ಲ?
ಸಿವಿಲ್ ಕೋರ್ಟಲ್ಲಿ ಪ್ರಕರಣ ನಡೀತಾ ಇತ್ತು, ಈಗಲೂ ಇದೆ.
20ನೇ ತಾರೀಕಿದೆ ಸರ್.
ಈಗ 20ನೇ ತಾರೀಕು ಚಾಲ್ತಿ ನಮಗೂ ಮುನ್ಸಿಪಲ್ನವ್ರಿಗೆ.
ಯಾರ್ಯಾರು ಎದುರುದಾರ ಯಾರು?
ಮುನ್ಸಿಪಲ್, ಮಹಾನಗರ ಪಾಲಿಕೆ.
ಮುನ್ಸಿಪಲ್.
ಆಮೇಲೆ ಏನಾಯ್ತು, ಇವರು
ಯಾಕೆ ಮುನ್ಸಿಪಲ್ ತಮ್ದು ಒಂದಿದ್ರ ಅವರು?
ನಮ್ದು ಅಂತಾರೆ ಪಾಣಿ ಮೇಲೆ ಒಂದ್ ಅವರು ಒಂದ್ ಫಸ್ಟ್ ನಮ್ಗೆ ಕೇಸ್ ಹಾಕ್ಬೇಕಾದ್ರೆ 2 ಎಕರೆ ಅಂತ ಬರ್ತಾ ಇದ್ರು.
ಎಷ್ಟು ಎಕರೆ?
ನಮ್ದು ಪಕ್ಕದಲ್ಲಿತ್ತು. ಅವ್ರೇನ ಪ್ರಾಪರ್ಟಿ ಓನರ್ ಪಕ್ಕದಲ್ಲಿ ಅವನೇ ಅಂತ ಎಲ್ಲ ಕೇಸ್ ಹಾಕ್ಬೇಕಾರೆಲ್ಲ ಹೇಳಿದ್ದಾರೆ. ಆಮೇಲೆ ಏಕಾಏಕಿ ಬಂದಿದೆ ಅನ್ ಮಾಡ್ಬಿಟ್ರು, ನೈಟ್ ಅನ್ನೇ ಎಲ್ಲ ಡೆಮೊಲಿಷನ್ ಮಾಡಿ 4 ಎಕರೆ ನಮ್ದು ಗೆಜೆಟ್ ಅಲ್ಲಿ ಪಾಸ್ ಆಗ್ಬಿಡುತ್ತೆ. ಮೈಸೂರು ಮಹಾರಾಜ ಗೆಜೆಟ್ ಅಲ್ಲಿ 42ನೇ ಇಸ್ವಿ ಒಳಗೆ ನಮ್ಗೆ ಆಗ್ಬಿಡೈತೆ, ನೀವು ಬಿಟ್ಟೋಗಿ ಜಾಗನ ಅಂತ ಹೇಳ್ಬಿಟ್ಟು ರಾತ್ರಿ ರಾತ್ರಿ ಡೆಮೊಲಿಷನ್ ಮಾಡ್ಬಿಟ್ರು.
ಪಹಣಿ ಯಾರ ಹೆಸರಲ್ಲಿ?
ಯಾವಾಗ ಆಗಿದ್ದೆಲ್ಲ?
ಪಾಣಿ ನಮ್ಮ ಹೆಸರಲ್ಲಿ ಐತೆ, ಈತವರೆಗೂ ನಮ್ಮ ಹೆಸರಲ್ಲಿ ಐತೆ.
ಯಾವಾಗ?
MR ಇತ್ತಾ?
MR, ಪಾಣಿ, ಸರ್ವಿಸ್ ಸ್ಕೆಚ್, ಪೋಡ್ ಆಗಿರೋದು.
ಯಾವ ಇಸ್ವಿಲಿ ನಿಮ್ಗೆ ಆಗಿರೋದು?
ನಮ್ಗೆ 2000 ಮೊದ್ಲಿಂದಾನು ಮೂಲದಿಂದನೂ ನಮ್ಮ ಅಜ್ಜಿ ಹೆಸರಲ್ಲಿ ಐತೆ, ಇಸ್ಪಿ ಗಿಸ್ಪಿ ಇಲ್ಲ, ಯಾವಾಗಿಂದನೂ ಮೂಲ.
ನೀವ್ ಎಷ್ಟು ವರ್ಷದಿಂದ ಅದನ್ನ ಯೂಸ್ ಮಾಡ್ಕೊಂಡ್ ಬರ್ತಾ ಇದೀರಾ ಪ್ರಾಪರ್ಟಿನ?
ಏನು
ನೀವು ಎಂಜಾಯ್ಮೆಂಟ್ ಯಾವಾಗಿಂದ
ಆ ಜಾಗ
ಮೂಲ ಅವಾಗಿಂದನೂ ನಮ್ಮ ಪಾಣಿ ಒಳಗೆ ಬೆಳೆ ಎಂಟ್ರಿ ಆಲೆ ಸುಮಾರು ಒಂದು 70 ವರ್ಷದಿಂದನೂ ಬರ್ತಾ ಇದೆ ಪಾಣಿ.
ಎಷ್ಟು ವರ್ಷ? ಇವ್ರು ಯಾವಾಗ ಬಂದ್ರು ಪಾಲಿಕೆಯವರು?
ಸರ್? ಈಗ ಏನಾಗಿದೆ?
1 ಎಕರೆ 34 ಗುಂಟೆ ಬರ್ತಾ ಇತ್ತು.
ಇವತ್ತೇನಾಗಿದೆ? ಯಾರೇ ರಿಜಿಸ್ಟರ್?
ಇವತ್ತು ಮಹಾನಗರ ಪಾಲಿಕೆಯವ್ರು ಬಂದ್ಬಿಟ್ಟು ಇವತ್ತು ಇಲ್ಲಿ ಯಾವುದು ಕಾಂಗ್ರೆಸ್ ಆಫೀಸ್ಗೆ ನಾವು 2 ಎಕರೆ ಜಮೀನ ಮಾಡ್ಕೊಡ್ತಾ ಇದೀವಿ ಅಂತ. ಅಲ್ಲಿ ನಾವು ಜಮೀನ್ ಹತ್ರ ಹೋಗಿ ನಾವು ಅಲ್ಲಿ ಬೋರ್ಡ್ ಪಾರ್ಡ್ ಹಾಕ್ರೆ ಕೇಸ್ ಐತೆ ಅಂತ ಹೇಳ್ಬಿಟ್ಟು ರಾತ್ರಿ ರಾತ್ರಿನೇ ಕಿತ್ತು ಎಸಿತಾರೆ, ರಾತ್ರಿ ರಾತ್ರಿನೇ ಕಿತ್ತು ಎಸಿತಾರೆ. ಆಮೇಲೆ ಕರೆಂಟ್ ಸರ್ವಿಸ್ ಕೊಡಿ ತೊಂದರೆ ಮಾಡ್ತಾರೆ, ಕಲ್ಲಲ್ಲಿ ಹೊಡಿತಾರೆ. ಪ್ರತಿಯೊಂದು ನಮ್ಗೆ ಒಂದೊಂದು
ಈಗ ಕಾಂಗ್ರೆಸ್ ಆಫೀಸಿಗೆ ರಿಜಿಸ್ಟರ್ ಮಾಡ್ಲಿಕ್ಕೆ ಬಂದವರ?
ಯಾರು ಮಾಡೋದ್ ಆ ತರ ಎಲ್ಲ?
ಮಾಡೋರೆ, ಮಾಡಕ್ ಬಂದವ್ರೀಗ ಇಲ್ಲಿ ಬಂದವ್ರು ಸಬ್ ರಿಜಿಸ್ಟರ್,
ಎಷ್ಟು ಎಲ್ಲಿಗೆ?
ಸಬ್ ರಿಜಿಸ್ಟರ್ ಆಫೀಸ್ 11 ಗಂಟೆ ಟೈಮಿಂಗ್ಸ್ ಕೊಟ್ಟು
ತುಮಕೂರು ಸಬ್ ರಿಜಿಸ್ಟರ್ ಆಫೀಸಿಗೆ ಬಂದವ್ರೆ. ಬೆಳಿಗ್ಗೆ ಯಾರೋ ನಮ್ಗೆ ಮಾಹಿತಿ ಕೊಟ್ರು, ಹಿಂಗೆ ನಿಮ್ ಜಮೀನು ಕೋರ್ಟಲ್ಲಿ ಕೇಸ್ ನಡೀತಾ ಐತೆ, ಆದ್ರೂ ಕಾಂಗ್ರೆಸ್ ಆಫೀಸಿಗೆ ಬಂದು ಇವರು ರಿಜಿಸ್ಟ್ರೇಷನ್ಗೆ ಹೋಗವ್ರೆ, ನೀವು ಹೋಗ್ರಿ ಸಡನ್ ಆಗಿ ಅಲ್ಲಿ ಹೋಗ್ಬಿಟ್ಟು.
ಕೋರ್ಟಲ್ಲಿ ಇದೆ.
ಕೋರ್ಟಲ್ಲಿ ಇದೆ, ಈಗಲೂ ಇದೆ, ಇಲ್ಲಿ ಸಿವಿಲ್ ಕೋರ್ಟಲ್ಲಿ ಇದೆ ತುಮಕೂರು,
ಯಾವ ಕೋರ್ಟಲ್ಲಿ ಇದೆ ಕೇಸು?
ಮೂರನೇ ಅಧಿಕ ನ್ಯಾಯಾಲಯ.
ಅಲ್ಲಿ ಹೈಕೋರ್ಟ್ ಅಲ್ಲಿ ಇದೆ.
ಅದು ಹೆಂಗೆ ಕನ್ವರ್ಷನ್ DC
ಇಲ್ಲ ಸರ್, ನಮ್ದು DC conversion ಆಗಿದೆ. ನಾವು ಟೂಡಾದಿಂದ ನಾವು ಡ್ಯೂಟಿ ಈ ಕಡೆ ಇದೆಯಲ್ಲ 1 ಎಕರೆ 34 ಗುಂಟೆ, ಅದು DC conversion ಆಗಿದೆ, ಟೂಡಾ ಆಗಿದೆ, ಮುನ್ಸಿಪಲ್ ಖಾತೆಗಳಾಗಿದೆ, ಸರ್ವೆ ಸ್ಕೆಚ್ಗಳಾಗಿದೆ. ನಾವು ಸರ್ಕಾರಕ್ಕೆ ದುಡ್ಡುಗಳು ಕಟ್ತಾ ಇದ್ದೀವಿ.
ಇವಾಗ 2 ಎಕರೆ ಇವ್ರದ್ದು
2 ಎಕರೆ ಹಂಗೆ ಬಿದ್ದೈತೆ, ಅದು 2 ಎಕರೆ ಹಂಗೆ ಐತೆ. ನಾವು ಉಪಯೋಗಿಸ್ಕೊಂತ ಇದ್ದೋ, ಜೋಳ ಪಳ ಹಾಕ್ತಿದ್ದೋ. ಇವ್ರೇನು ನಮ್ ಜೋಳ ಏನೇ ಹಾಕಿದ್ರು ಬಿಡಲ್ಲ ಒಳಗಡೆ.
2 ಎಕರೆಯಲ್ಲಿ ಜೋಳ ಇದೆಯಾ?
ಈಗಿಲ್ಲ ಸರ್, ಮೊನ್ನೆಲ್ಲ ಬಂದು ಅದೇ ಕಿತಾಪತಿ ಮಾಡ್ರು, ನಾವು ಕಾಂಗ್ರೆಸ್ ಆಫೀಸ್ ಮಾಡ್ಬೇಕು, ಕ್ಲೀನ್ ಮಾಡ್ಬೇಕು, ಅದ್ ಮಾಡ್ಬೇಕು, ಇದ್ ಮಾಡ್ಬೇಕು ಅಂತ ತೋರ್ಸಕ್ಕೆ ಇದ್ ಮಾಡ್ತಾರೆ.
ಪಾಲಿಕೆ ಅವ್ರು ಯಾವಾಗ ನಿಮ್ ವಿರುದ್ಧವಾಗಿ ಬಂದಿದ್ದು ಆ ಜಾಗ ನಮ್ದು ಅಂತ ಯಾವ ವರ್ಷದಲ್ಲಿ?
ಅವರು 2014ರಿಂದ
14ರಲ್ಲೇ ಅವ್ರು ಬಂದಿದ್ದು. ಎಷ್ಟು ಪ್ರಾಪರ್ಟಿ ಅವರು?
ಅವ್ರದ್ದು 2 ಎಕರೆ ಅಂತ ಬಂದಿದ್ರು ಮೊದಲು. ಆಮೇಲೆ ಈಗ 2024ರಲ್ಲಿ 4 ಎಕರೆ ಅಂತ ಬರ್ತಾರೆ. ಗೆಜೆಟ್ ಅಲ್ಲಿ ಆಗ್ಬಿಟ್ಟೈತೆ ಮೈಸೂರು ಗೆಜೆಟ್ ಅಲ್ಲಿ. ನಮ್ಗೆ ಮೈಸೂರು ಗೆಜೆಟ್ ವಾಸ ಪೇಪರ್ ನೋಟಿಫಿಕೇಶನ್ಗೂ ಗೆಜೆಟ್ ನೋಟಿಫಿಕೇಶನ್ಗೂ ವ್ಯತ್ಯಾಸ ಗೊತ್ತಿಲ್ಲ ಅಂದ್ರೆ ನಾವ್ ಏನ್ ಹೇಳ್ಬೇಕು ಹೇಳಿ? ಪೇಪರ್ ಪತ್ರ ಬರಗಾರ ಇಲಾಖೆ ಅಂತ ಐತೆ ಅದ್ರ ಮೇಲೆ, ಅದನ್ನ ತಾಂಬಂದು ನಮ್ಗೆ ರಾತ್ರಿ ರಾತ್ರಿ ಆಯ್ತು. ನಾವು ಇಷ್ಟೆಲ್ಲ ಇವರೇ PD ನಂಬರ್ಗಳು ಮಾಡ್ಕೊಟ್ಟವ್ರೆ, ಇವರೇ ಟೈಡ್ ಲೈಸೆನ್ಸ್ ಕೊಟ್ಟವ್ರೆ, CMS ಸಾಕಕ್ಕೆಲ್ಲ ಇದನ್ನ ಕೊಟ್ಟವ್ರೆ, ಬೋರ್ ಲೈಸೆನ್ಸ್ ಎಲ್ಲ ಕೊಟ್ಟವ್ರೆ, ಎಲ್ಲ ಮಾಡೋರು. ನಮ್ಗೆ ನೋಟಿಸ್ ಕೊಡದಲ್ಲಿ ಅವರು ರಾತ್ರಿ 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 12:30 ಬಂದು ಡೆಮೊಲಿಷನ್ ಮಾಡ್ತಾರೆ.
ಏನ್ ಮಾಡ್ತಾರೆ? ಅಲ್ಲಿ ಏನಿದೆ?
ನಮ್ದಿತ್ತು ಪ್ರಾಪರ್ಟಿ ಇತ್ತು, ಮನೆಗಳಿತ್ತು, ಹಸುಗಳಿತ್ತು.
ಬಿಜೆಪಿ ಕಾರ್ಯಕರ್ತರ?
ಇಲ್ಲ, ರೈತರು ರೈತರು.
ಪ್ಯೂರ್ ರೈತರು. ನಿಮ್ಮ ಹೆಸರು?
ಸತೀಶ್ ಅಂತ.
ಏನು ಇಬ್ರು ಪಕ್ಷದವರು ಇದಾರೆ ಇಲ್ಲಿ, ಲ್ಯಾಂಡ್ ಡಿಸ್ಪ್ಯೂಟ್ ಅಂತ ಹೇಳ್ತಾರೆ, ಏನ್ ಸರ್?
ಲ್ಯಾಂಡ್ ಡಿಸ್ಪ್ಯೂಟ್ ಏನಿಲ್ಲ, ರಿಜಿಸ್ಟ್ರೇಷನ್ ಇದೆ. ಒಂದು ರಿಜಿಸ್ಟ್ರೇಷನ್ ಬಂದಿದ್ದಾರೆ. ಒಬ್ರು ಬೇಡ ಅಂತೇಳಿ ಮಾಡಬಾರ್ದು ಅಂತೇಳಿ ಒಬ್ರು ಬಂದಿದ್ದಾರೆ.
ಅಲ್ಲ ಸರ್, ಬೇಡ ಅಂತ ಯಾರು ಬಂದಿದ್ದಾರೆ?
ಈ ಕಾಂಗ್ರೆಸ್ ಭವನದ ರಿಜಿಸ್ಟ್ರೇಷನ್ ಇದೆ, ಅದಕ್ಕೆ ಬಂದಿದ್ದಾರೆ, ರಿಜಿಸ್ಟ್ರೇಷನ್ ಬಂದಿದ್ದಾರೆ ಅವರು. ಇವರು ಬೇಡ ಅಂತೇಳಿ ಇವರು ಬಂದಿದ್ದಾರೆ. ಯಾಕೆ ಅಂತ ಅದೇನೋ ಕೇಸ್ ಪೆಂಡೆನ್ಸಿ ಇದೆ ಅಂತೇಳಿ ಇದು ಮಾಡ್ತಾ ಇದ್ದಾರೆ.
ಅದನ್ನ ಕೂಲಂಕುಷವಾಗಿ
ಪರಿಶೀಲನೆ ಮಾಡ್ತಾ ಇದ್ದೀವಿ.
ಅಲ್ಲ, ಮಾಡ್ದಲೇ ಟೋಕನ್ ಕೊಟ್ರಿ ಅಂತ ಹೇಳಿ ಮಾಹಿತಿ.
ಅಲ್ಲ, ಅದು ನಮಗೆ ಕೇಸ್ ಇರೋದು ಗೊತ್ತಾಗಿರೋದು ಸಬ್ ರಿಜಿಸ್ಟರ್ಗೆ ಇವತ್ತು ಗೊತ್ತಾಗಿದೆ. ಇವತ್ತೇ ಅದು ತಗೊಂಡ್ ಬಂದಿದ್ದಾರೆ. ಇನ್ನೂ ಇಲ್ಲ.
ಕೇಸನ್ನ ಹಾಕಿರೋದು ಪೆಂಡಿಂಗ್ ಇದೆ ಅಂತ ಹೇಳಿ ಹೇಳಿದ್ರು ಸಹ ಮಹಾನಗರ ಪಾಲಿಕೆ.
ಸಚಿವ ಸ್ಥಾನದಿಂದ ರಾಜಣ್ಣ ವಜಾ ಬೆನ್ನಲ್ಲೇ ಮಹತ್ವದ ಬೆಳವಣಿಗೆ. ಸಿಎಂ Siddaramaiah ಭೇಟಿಯಾಗಿರುವಂತಹ ವಾಲ್ಮೀಕಿ ಸಮುದಾಯದ ಶಾಸಕರು ವಿಧಾನಸಭೆಯ ಮೊಗಸಾಲೆಯಲ್ಲಿ ಸಿಎಂ ಕಚೇರಿಯಲ್ಲಿ ನಡೆದಂತಹ ಭೇಟಿ. ಸಚಿವ ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಸಿಎಂ ಭೇಟಿಯಾಗಿರುವಂತಹ ಶಾಸಕರು.
ಸಚಿವ ಸ್ಥಾನದಿಂದ ರಾಜಣ್ಣ ವಜಾ ಬೆನ್ನಲ್ಲೇ ಮಹತ್ವದ ಬೆಳವಣಿಗೆ. ಸಿಎಂ Siddaramaiah ಭೇಟಿಯಾಗಿರುವಂತಹ ವಾಲ್ಮೀಕಿ ಸಮುದಾಯದ ಶಾಸಕ ವಿಧಾನಸಭೆಯ ಮೊಗಸಾಲೆಯ ಸಿಎಂ ಕಚೇರಿಯಲ್ಲಿ ನಡೆದಂತಹ ಭೇಟಿ. ಸಚಿವ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಸಿಎಂ ಭೇಟಿಯಾಗಿರುವಂತಹ ಶಾಸಕರು ರಾಜಣ್ಣರಿಂದ ತೆರವಾಗಿರುವಂತಹ ಈ ಒಂದು ಸಹಕಾರ ಖಾತೆಯನ್ನ ನಮ್ಮ ಸಮುದಾಯಕ್ಕೆ ನೀಡಿ ಅಂತ ವಾಲ್ಮೀಕಿ ಸಮುದಾಯದ ಶಾಸಕರಿಂದ ಸಿಎಂ Siddaramaiah ಗೆ ಮನವಿ. ಶಾಸಕರಾದಂತಹ ಎಸ್.ಟಿ. ಶ್ರೀನಿವಾಸ, ದೇವೇಂದ್ರಪ್ಪ, ಅನಿಲ್ ಚಿಕ್ಕಮಾದು, ಬಸವನ ಗೌಡಿಲ್ ದದ್ದುಲ್, ಹಾಗೆ ಬಸವರಾಜ್ ರಘುಮೂರ್ತಿ, ರಾಜೇಂದ್ರ ರಾಜಣ್ಣ, ದೇವೇಂದ್ರಪ್ಪ, ಗೋವಿಂದಪ್ಪ ಸೇರಿ ಹಲವರು ಭೇಟಿಯನ್ನ ನೀಡಿದ್ದಾರೆ. ವಿ ನಾಗೇಂದ್ರ ರಾಜಣ್ಣರಿಂದ ತೆರವಾಗಿರುವಂತಹ ಎರಡು ಸ್ಥಾನಗಳು ಇವೆ. ಎರಡು ಸ್ಥಾನವನ್ನ ನಾಯಕ ಸಮುದಾಯಕ್ಕೆ ನೀಡಿ ಅಂತ ಹೇಳಿ ಒತ್ತಾಯ. ಹೈಕಮಾಂಡ್ ಬಳಿ ಚರ್ಚೆ ಮಾಡುವುದಾಗಿ ಸಿಎಂ Siddaramaiah ಅವರು ಭರವಸೆ. ಎಸ್ ವೀಕ್ಷಕರೇ, ಎರಡು ಜನರು ವಜಾಗೊಳಿಸ್ದಂಗಲ್ಲ. ಈಗ ಆ ಒಂದು ಸಚಿವ ಸ್ಥಾನವನ್ನು ಯಾರಿಗೆ ಕೊಡಬೇಕು ಅನ್ನೋದು ಗೊಂದಲ ಇದೆ. ಯಾಕಂದ್ರೆ ಬಗಪಕ್ಷಿದರ ಕಾಯ್ಕೊಂಡು ಕೂತ್ಕೊಂಡಿದ್ದಾರೆ. ಸೊ ಅವ್ರನ್ನೆಲ್ಲ ತೃಪ್ತಿ ಮಾಡ್ಬೇಕಲ್ಲ. ಸೊ ಆ ಒಂದು ಕಾರಣಕ್ಕಾಗಿ ಸಿಎಂ Siddaramaiah ಯಾವ ಶಾಸಕರಿಗೆ ಆ ಎರಡು ಸ್ಥಾನವನ್ನ ಬಿಟ್ಟುಕೊಡ್ತಾರೆ ಅಂತ ಹೇಳಿ ಕಾದ್ ನೋಡಬೇಕಾಗಿದೆ. ಹಾಗೆ ಇದು Siddaramaiah ಅವರ ಬಣದಲ್ಲಿರುವಂತಹ ಶಾಸಕರಿಗೆ ಹೋಗುತ್ತೋ, Dk shivakumar ಅವರ ಬಣದಲ್ಲಿರುವಂತಹ ಶಾಸಕರಿಗೆ ಹೋಗುತ್ತೋ ಅನ್ನೋದು ಕ್ವಶನ್ ಮಾರ್ಕ್, ಕಾದ್ ನೋಡ್ಬೇಕು. ಸಿದ್ದು ಮತ್ತು ಡಿಕೆಗೆ ಕಂಪ್ಲೇಂಟ್ ಕೊಡ್ತಾರಂತೆ ಕೊತ್ತಲಬಾಡಿ ಪುಷ್ಪವ್ವ. ಕೊತ್ತಲಬಾಡಿ ಸಿನಿಮಾ ಸೋತ ಬೆನ್ನಲ್ಲೇ ಯಶ್ ತಾಯಿ ರೆಬಲ್, ನನ್ನ ಮಗನ ವಿಚಾರವನ್ನ ಬಿಟ್ಬಿಡಿ, ನನ್ನ ಸಿನಿಮಾದ ಬಗ್ಗೆ ಮಾತನಾಡಿ.
ಸಿದ್ದು ಮತ್ತು ಡಿಕೆಗೆ ಕಂಪ್ಲೇಂಟ್ ಕೊಡ್ತಾರಂತೆ ಕೊತ್ತಲವಾಡಿ ಪುಷ್ಪವ್ವ. ಕೊತ್ತಲವಾಡಿ ಸಿನಿಮಾ ಸೋತ ಬೆನ್ನಲ್ಲೇ ಯಶ್ ತಾಯಿ ರೆಬಲ್. ನನ್ನ ಮಗನ ವಿಚಾರ ಬಿಟ್ಬಿಡಿ, ನನ್ನ ಸಿನಿಮಾ ಬಗ್ಗೆ ಮಾತನಾಡಿ, ನನ್ನ ಸಿನಿಮಾ ಸೋಲೋಕೆ ಸುಳ್ಳು ಸುದ್ದಿನೇ ಕಾರಣ ಎಂದಿರುವಂತಹ ಪುಷ್ಪವ್ವ ಕೊತ್ತಲವಾಡಿ ಬಗ್ಗೆ ನೆಗೆಟಿವ್ ಆಗಿ ಸುದ್ದಿಯನ್ನ ಮಾಡ್ತಾರೆ, ಹಾಗಾಗಿಯೇ ಜನ ಥಿಯೇಟರ್ಗೆ ಬಂದಿಲ್ಲ, ಸುಖ ಸುಮ್ಮನೆ ಸುಳ್ಳು ಸುದ್ದಿಯನ್ನ ಮಾಡಿದವರ ವಿರುದ್ಧ ದೂರು ಕೊಡ್ತೇನೆ, ಕೊತ್ತಲವಾಡಿ ಸೋತ್ರೆ ಏನಂತೆ ಇನ್ನೊಂದು ಸಿನಿಮಾ ಮಾಡ್ತೀನಿ, ನಾನು ಕುಗ್ಗಲ್ಲ, ಮತ್ತಷ್ಟು ಗಟ್ಟಿ ಆಗ್ತಾ ಇದ್ದೀನಿ ಅಂತ ಹೇಳಿ ಕೊತ್ತಲವಾಡಿ ಪುಷ್ಪವ್ವ ಹೇಳಿರುವಂತಹ ಹೇಳಿಕೆ. ಎಸ್ ವೀಕ್ಷಕರೇ, Siddaramaiah ಹಾಗೂ DK shivakumarಗೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿ ಕೊತ್ತಲವಾಡಿ ಪುಷ್ಪವ್ವ ಹೇಳಿರುವಂತದ್ದು. ಕೊತ್ತಲವಾಡಿ ಸಿನಿಮಾ ಸೋತ ಬೆನ್ನಲೆಯಲ್ಲಿ ಯಶ್ ತಾಯಿ ರೆಬೆಲ್ ಆಗಿದ್ದಾರೆ, ನನ್ನ ಮಗನ ವಿಚಾರವನ್ನ ಬಿಟ್ಟು ಸಿನಿಮಾ ವಿಚಾರದ ಬಗ್ಗೆ ಮಾತನಾಡಿ ಅಂತ ಹೇಳಿದ್ದಾರೆ. ನನ್ನ ಸಿನಿಮಾ ಸೋಲೋದಕ್ಕೆ ಸುಳ್ಳು ಸುದ್ದಿಯೇ ಕಾರಣ ಅಂತ ಹೇಳಿದ್ದಾರೆ. ಕೊತ್ತಲವಾಡಿ ಬಗ್ಗೆ ನೆಗೆಟಿವ್ ಆಗಿ ಸುದ್ದಿಯನ್ನ ಮಾಡಿದವರು ಇದಕ್ಕೆ ಕಾರಣ, ಹಂಗಾಗಿ ಜನ ಥಿಯೇಟರ್ಗೆ ಬಂದಿಲ್ಲ ಅಂತ. ಏನಾಯ್ತು ಗೊತ್ತಾ? ಕೊತ್ತಲವಾಡಿ ಹಾಗೂ ಜೂನಿಯರ್ ಸಿನಿಮಾ ಬಂದಾಗ್ಲೇ ಸೂಪ್ರಂ ಸೋ ಸಿನಿಮಾ ಬಂದಿದೆ. ಸೂಪ್ರಂ ಸೋ ಸಿನಿಮಾಗೆ ಜಾಸ್ತಿ ಜನ ಬಂದ್ರು. ಎರಡು ಸಿನಿಮಾದ ವಿಚಾರ ಸ್ವಲ್ಪ ಸೋತಂಗ್ ಕಾಣಿಸ್ತಾ ಇದೆ ಅಷ್ಟೇ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಫ್ರೀಡಂ ಟಿವಿ, ಇದು ಜನಸಾಮಾನ್ಯರ ಶಕ್ತಿ.